ಈ ಶೋಭಕೃತ್ ಸಂವತ್ಸರದ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ನಾಡಿದ್ದು ಮಾರ್ಚ್ 6ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ವಿಜಯ ಏಕಾದಶಿ ಅಂತ ಕರೀತಾರೆ. ಅಂದರೆ ವಿಜಯ ಏಕಾದಶಿ ನಾಡಿದ್ದು ಮಾರ್ಚ್ 6ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ ವಿಜಯ ಏಕಾದಶಿ ಅಂತ ಯಾಕೋಸ್ಕರ ಕರೀತಾರೆ, ಇದರ ಮಹತ್ವ ಏನು ಅಂತ ಹೇಳುವುದನ್ನು ಪುರಾಣಗಳು ತಾವು ತಿಳಿಸ್ಕೊಂಡು ಬರ್ತವೆ. ಇಲ್ಲಿ ನಾವು ಮೊದಲೇ ತಿಳಿಬೇಕಾದದ್ದು ಏನು ಅಂತ ಹೇಳಿದರೆ, ಏಕಾದಶಿಯ ಬಹಳ ದೊಡ್ಡ ಮಹತ್ವ ಅಂತ ಹೇಳಿದ್ರೇ ನಾವು 11 ಇಂದ್ರಿಯಗಳಿಂದ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ ಹಾಗೂ ಮನಸ್ಸು, ಇವುಗಳಿಂದ ಏನು ಪಾಪವನ್ನು ಮಾಡ್ತೇವೆ ಆ ಪಾಪವನ್ನು ಕಳೆಯುವಂಥದ್ದು ಹಾಗೂ ಭಗವಂತನ ಅನುಗ್ರಹವನ್ನು ನಮಗೆ ತಂದುಕೊಡುವಂಥದ್ದು, ಇದು ಬಹಳ ಮುಖ್ಯವಾದಂತಹ ಏಕಾದಶಿಯ ಪ್ರಯೋಜನ. ಅದು ಬಿಟ್ಟು ಉಳಿದ ಹಾಗೆ ಇನ್ನೇನೇನು ಪ್ರಯೋಜನಗಳಿದೆ ಅದರ ಬಗ್ಗೆ ನಮಗೆ ಪುರಾಣಗಳು ಬೆಳಕನ್ನು ಚೆಲ್ತಾ ಹೋಗ್ತವೆ. ಅದರಲ್ಲಿ ವಿಜಯ ಏಕಾದಶಿ ಅಂತ ಹೇಳಿದರೆ ಇದು ವಿಜಯವನ್ನು ತಂದುಕೊಟ್ಟ ಏಕಾದಶಿ, ಅದಕ್ಕಾಗಿ ಇದಕ್ಕೆ ವಿಜಯ ಏಕಾದಶಿ. ಅಷ್ಟು ಮಾತ್ರ ಅಲ್ಲ, ವಿಜಯವನ್ನು ತಂದುಕೊಡುವ ಏಕಾದಶಿ ಇದು, ಅದಕ್ಕೆ ಇದಕ್ಕೆ ವಿಜಯ ಏಕಾದಶಿ ಅಂತ ಕರೀತಾರೆ ಅಂತ ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಇದಕ್ಕೆ ಸಂಬಂಧಪಟ್ಟಾಗೆ ಕೃಷ್ಣನೇ ಧರ್ಮರಾಜನಿಗೆ ಕಥೆಯನ್ನು ಹೇಳ್ತಾನೆ. ತಾನು ಹಿಂದೆ ರಾಮಚಂದ್ರನಾಗಿದ್ದಾಗ ಯಾವ ರೀತಿ ಈ ಏಕಾದಶಿಯ ಮಹತ್ವವನ್ನು ಜಗತ್ತಿಗೆ ತೋರಿಸಿದೆ ಅದನ್ನು ತಿಳಿಸ್ಕೊಂಡು ಹೋಗ್ತಾನೆ. ರಾಮಚಂದ್ರ ಸೀತೆಯನ್ನ ಕಳೆದುಕೊಂಡವನಂತೆ ಇಲ್ಲಿ ನಟನೆಯನ್ನ ಮಾಡ್ತಾ ಇದ್ದಾನೆ. ಅಂದರೆ ಸೀತೆಯನ್ನ ರಾವಣ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ ಅಂತ ಲೋಕದಲ್ಲಿ ಪ್ರಸಿದ್ಧಿ. ಸೀತೆಯನ್ನ ಹುಡುಕಿಕೊಂಡು ವಾನರ ಸೈನ್ಯದೊಟ್ಟಿಗೆ ತಾನು ಈ ದಕ್ಷಿಣ ಸಮುದ್ರದ ತೀರಕ್ಕೆ ಬಂದ. ಅಲ್ಲಿ ಆ ದಕ್ಷಿಣ ಸಮುದ್ರವನ್ನು ನೋಡಿ ಅಗಾಧವಾಗಿದೆ. ಅದನ್ನು ನೋಡಿ ಅಗಾಧ ಸಲಿಲೆ ಪೂರ್ಣೋ ನಕ್ರೈರ್ ಮೀನೈ ಸಮಾಕುಲಃ ಉಪಾಯಂ ನೈವ ಪಶ್ಯಾಮಿ ಏನಾಯಂ ಸುತರೋ ಭವೇತ್. ರಾಮಚಂದ್ರ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ, ಈ ಸಮುದ್ರವನ್ನು ನಾನು ದಾಟುವುದಾದರೆ ಹಾಗೆ ಈ ಕಪಿ ಸೈನ್ಯವನ್ನು ಕಟ್ಟಿಕೊಂಡು ರಾವಣನ ರಾಜ್ಯವನ್ನು ಸೇರಿ ಅಲ್ಲಿ ಯುದ್ಧವನ್ನಾದರೂ ಮಾಡುವುದು ಹೇಗೆ ಅಂತ. ಹಾಗೆ ತಾನು ಚಿಂತಾಕ್ರಾಂತನಾದ ಹಾಗೆ ರಾಮಚಂದ್ರ ತಾನು ನಟನೆಯನ್ನು ಮಾಡ್ತಾ ಇದ್ದಾನೆ. ಆಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ಇಲ್ಲೇ ಹತ್ತಿರದಲ್ಲಿ ಬಕದಾಲ್ಭ್ಯ ಎಂಬಂತಹ ಮುನಿಗಳಿದ್ದಾರೆ. ಅವರು ತುಂಬ ಹಿಂದಿನ ಮುನಿಗಳು, ತುಂಬ ವರ್ಷಗಳ ಹಿಂದಿನಿಂದ ಇದ್ದಾರೆ ಅವರು. ಅಂದರೆ ಸಾವಿರಾರು ವರ್ಷಗಳಿಂದಿದ್ದಾರೆ. ಅವರ ಹತ್ರ ಕೇಳಿದರೆ ಗೊತ್ತಾಗತ್ತೆ ನಾವು ಹೇಗೆ ಗೆಲ್ಲಲಿಕ್ಕೆ ಸಾಧ್ಯ ಉಂಟು, ಸಮುದ್ರವನ್ನು ದಾಟಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿದಾಗ ರಾಮಚಂದ್ರ ಆ ಬಕದಾಲ್ಭ್ಯ ಮುನಿಗಳ ಮನೆ ಬಳಿಗೆ ಹೋಗ್ತಾನೆ. ಆ ಬಕದಾಲ್ಭ್ಯ ಮುನಿಗಳಾದರೂ ರಾಮಚಂದ್ರ ಬಂದ ಕೂಡಲೇ ರಾಮಚಂದ್ರನಿಗೆ ಸ್ವಾಗತವನ್ನು ಮಾಡಿದರೆ, ಯಾಕಂದರೆ ಅವರಿಗೆ ಗೊತ್ತು ಇವನು ಸಾಕ್ಷಾತ್ ಭಗವಂತನೇ ಅಂತ.
ಕೇಳ್ತಾರೆ ಬಕದಾಲ್ಭ್ಯ ಮುನಿಗಳು, ರಾಮಚಂದ್ರ ನನ್ನ ಆಶ್ರಮಕ್ಕೆ ಯಾಕೋಸ್ಕರ ಬಂದಿದ್ಯಾ ಅಂತ. ಅದಕ್ಕೆ ಹೇಳ್ತಾನೆ ರಾಮಚಂದ್ರ, ಈ ರೀತಿ ನಾನು ಈ ಸಮುದ್ರವನ್ನು ದಾಟಬೇಕಾಗಿದೆ, ಲಂಕೆಯನ್ನು ಸೇರಿ ಅಲ್ಲಿ ರಾವಣನ ವಧೆ ಮಾಡಬೇಕಾಗಿದೆ, ಅದಕ್ಕೆ ಏನು ಮಾಡೋಣ ಅಂತ. ಅದಕ್ಕೆ ಬಕದಾಲ್ಭ್ಯ ಮುನಿಗಳು ಹೇಳ್ತಾರೆ, ರಾಮಚಂದ್ರ ನೀನು ಯಾವ ಈ ಸಂದರ್ಭದಲ್ಲಿ ಬಂದಿದ್ಯಾ ನೋಡಿ, ಈಗ ಈ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಸಮೀಪಿಸ್ತಾ ಇದೆ, ಅದೇ ವಿಜಯ ಏಕಾದಶಿ ಅಂತ. ಈ ವ್ರತವನ್ನು ಮಾಡಿದರೆ, ಈ ಏಕಾದಶಿಯನ್ನು ವಿಶೇಷವಾಗಿ ನೀನು ಮಾಡಿದರೆ ನಿನಗೆ ವಿಜಯ ಸಿಗತ್ತೆ ಅಂತ ಹೇಳಿ, ಆ ವಿಜಯವನ್ನು ಪಡೆಯುವುದಂದರೆ ಇದೇನಂತ ಹೇಳಿದರೆ, ಯಾರಾದರೂ ಈ ರೀತಿ ರಾಜರುಗಳು ತಾವು ವಿಜಯವನ್ನು ಪಡಿಬೇಕು ಅಂತಿದ್ರೆ ಅವರು ಏನು ಮಾಡಬೇಕು ಅದನ್ನು ಹೇಳುವುದಷ್ಟೇ ಹೊರತು ಇದು ಎಲ್ಲರೂ ಮಾಡಬೇಕು ಅಂತಲ್ಲ. ಬಕದಾಲ್ಭ್ಯ ಮುನಿಗಳು ರಾಮಚಂದ್ರನಿಗೆ ಹೇಳ್ತಾರೆ, ನೋಡು ರಾಮಚಂದ್ರ, ದಶಮಿ, ಏಕಾದಶಿ, ದ್ವಾದಶಿ, ಅದರಲ್ಲಿ ದಶಮಿಯ ದಿನ ಒಂದು ಹೊತ್ತು ಆಹಾರವನ್ನು ಸ್ವೀಕಾರ ಮಾಡಬೇಕು. ಮತ್ತು ಅವತ್ತು ನಾವು ಒಂದು ಘಟವನ್ನು ತಯಾರು ಮಾಡಿಕೊಳ್ಬೇಕು, ಕಲಶವನ್ನು, ಬೆಳ್ಳಿಯೋ ಬಂಗಾರದ್ದು ಯಾವುದಾದ್ರೂ, ಅಂದರೆ ಇದು ರಾಜರು ಮುಂತಾದವರಿಗೆ ಹೇಳುವಂಥದ್ದು. ಕಲಶವನ್ನು ಮಾಡಿಕೊಂಡು ಮತ್ತೆ ಏಕಾದಶಿ ದಿನ ಬೆಳಗ್ಗೆ ಸ್ನಾನವನ್ನು ಮಾಡಿ, ಅವತ್ತು ಉಪವಾಸವನ್ನು ಮಾಡಿ, ಅವತ್ತು ಆ ಕಲಶವನ್ನು ಪ್ರತಿಷ್ಠೆ ಮಾಡಿ, ಆ ಕಲಶದಲ್ಲಿ ಬಂಗಾರದಿಂದ ಮಾಡಿದಂತಹ ನಾರಾಯಣನ ವಿಗ್ರಹವನ್ನು ಹಾಕಿ ಅವತ್ತು ಪೂಜಿಸಬೇಕು. ಪೂಜಿಸಿ ಆ ನಾರಾಯಣನ ವಿಶೇಷವಾದ ಸ್ಮರಣೆ ಮುಂತಾದವುಗಳನ್ನು ಮಾಡಬೇಕು. ಆ ಕಲಶದ ಮುಂದೆ ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಮಾರನೇ ದಿನ ಮತ್ತೆ ಆ ಕಲಶಕ್ಕೆ ಪೂಜೆಯನ್ನು ಮಾಡಿ ಅದನ್ನು ನದಿ, ಸರೋವರ ಮುಂತಾದ ಸಮೀಪಕ್ಕೆ ಹೋಗಿ ಅಲ್ಲಿ ಅದನ್ನು ವಿಸರ್ಜನೆಯನ್ನು ಮಾಡಿ ಆ ಬಂಗಾರದ ಪ್ರತಿಮೆಯಿಂದ ಸಹಿತವಾದಂತಹ ಕಲಶವನ್ನು ಯೋಗ್ಯನಾದ ಒಬ್ಬ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕು. ಆ ನಂತರ ದ್ವಾದಶಿಯ ಪಾರಣೆಯನ್ನು ತಾನು ಮಾಡಬೇಕು. ಹೀಗೆ ಮಾಡಿದರೆ ಖಂಡಿತವಾಗಿಯೂ ಗೆಲ್ಲಲಿಕ್ಕೆ ಸಾಧ್ಯವಾಗತ್ತೆ, ವಿಜಯವನ್ನು ಹೊಂದಬಹುದು ಅಂತ ಆ ಬಕದಾಲ್ಭ್ಯ ಋಷಿಗಳು ರಾಮಚಂದ್ರನಿಗೆ ಹೇಳ್ತಾರಂತೆ. ರಾಮಚಂದ್ರ ಅದೇ ವಿಧಿ ವಿಧಾನದಿಂದ ತಾನು ಆ ಏಕಾದಶಿಯನ್ನು ಮಾಡಿದ. ಅದರಿಂದಾಗಿಯೇ ತಾನು ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ಲಂಕೆಗೆ ಹೋಗಿ ರಾವಣನನ್ನು ಸಂಹಾರ ಮಾಡಿದ ಅಂತ ಹೇಳಿ ಕೃಷ್ಣ ಧರ್ಮರಾಜನಿಗೆ ತಾನು ಈ ಕಥೆಯನ್ನು ತಿಳಿಸ್ತಾನೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ಕೇವಲ ಆ ಕಲಶ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದ್ರಿಂದ ರಾಮನಿಗೇನು ಆಯಿತು ಅಂತಲ್ಲ. ಯಾಕಂದರೆ ರಾಮಚಂದ್ರನೇ ನಾರಾಯಣ. ಮತ್ತೇನೆಂದರೆ ಜಗತ್ತಿಗೆ ತಿಳಿಸಿದ ಇಂಥ ಒಂದು ನಿಮ್ಮ ಆಸೆಯೂ ಕೂಡ ಪೂರ್ಣ ಆಗತ್ತೆ ಈ ಏಕಾದಶಿಯಿಂದ. ನಿಮಗೆ ಎಲ್ಲಾದರೂ ವಿಜಯವನ್ನು ಗಳಿಸಬೇಕು ಅಂತಿದ್ರೆ, ಜಯವನ್ನು ಗಳಿಸಬೇಕು ಅಂತಿದ್ರೆ ಆ ಜಯವನ್ನು ತಂದುಕೊಡ್ತದೆ ಈ ಏಕಾದಶಿ. ಅದಕ್ಕಾಗಿಯೇ ಇದಕ್ಕೆ ವಿಜಯ ಏಕಾದಶಿ ಅಂತ ಹೇಳ್ತಾರೆ. ಹೇಳಿ ಇದರ ಮಹಾತ್ಮೆಯನ್ನಾದರೂ ಯಾರು ಕೇಳ್ತಾರೆ? ವಿಜಯಾಯಾಶ್ಚ ಮಹಾತ್ಮ್ಯಂ ಸರ್ವ ಕಿಲ್ಬಿಷನಾಶನಂ ಪಠನಾತ್ ಶ್ರವಣ ತಸ್ಯ ವಾಜಪೇಯ ಫಲಂ ಲಭೇತ್.
ಇದನ್ನು ಕೇಳಿದ್ರೇ ನಮ್ಮ ಪಾಪ ಪರಿಹಾರ ಆಗುತ್ತೆ. ಇದನ್ನು ಕೇಳುವುದರಿಂದ ವಾಜಪೇಯಿಯಾಗದ ಫಲ ಬರುತ್ತೆ. ಅಂದರೆ ಅರ್ಥ ಏನಂದರೆ, ಕೇಳಿ ಬಿಟ್ಟರೆ ಅಲ್ಲ, ಕೇಳಿ ನಂತರ ಏಕಾದಶಿಯನ್ನು ತಾನು ಮಾಡಬೇಕು ಭಕ್ತಿ ಶ್ರದ್ಧೆಯಿಂದ ಅಂತ ಹೇಳಿ ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಇಂತಹ ಏಕಾದಶಿ ನಾವು ಮೊದಲೇ ನೋಡಿದಾಗೆ ಮಾರ್ಚ್ 6ನೇ ತಾರೀಕು ಬರ್ತಾ ಇದೆ. ಅದರ ಹಿಂದಿನ ದಿನ 5ನೇ ತಾರೀಕು ದಶಮಿಯ ಆಚರಣೆ, 6 ದ್ವಾದಶಿ ಏಕಾದಶಿ ಆಚರಣೆ, 7ನೇ ತಾರೀಕು ಗುರುವಾರ ಬೆಳಗ್ಗೆ 6:45 ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅದಕ್ಕಿಂತ ಮುಂಚಿತವಾಗಿ ಸ್ನಾನ, ಪೂಜೆ ಮುಂತಾದವುಗಳನ್ನು ಮುಗಿಸಿ ನಂತರ ದೇವರ ತೀರ್ಥಗಳನ್ನೆಲ್ಲ ಸ್ವೀಕಾರ ಮಾಡಿ, ಆಮೇಲೆ ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ವ್ರತವನ್ನು, ವಿಜಯ ವ್ರತವನ್ನು ವಿಶೇಷವಾಗಿ ನಾವು ಮಾಧವ ಎಂಬಂತಹ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗೆ ಅರ್ಪಣೆಯನ್ನು ಮಾಡುವುದರಿಂದಾಗಿ ಸಂಪೂರ್ಣವಾಗತ್ತೆ ಅಂತ ಹೇಳಿ ಈ ಏಕಾದಶಿಯ ಮಹತ್ವವನ್ನು ಪುರಾಣ ತಿಳಿಸ್ಕೊಂಡು ಹೋಗ್ತದೆ. ಹಾಗೆಯೇ ನಾವು ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ಮಾಡ್ತಾ ಇದ್ವು. ಆ 1000 ನಾಮಗಳ ಚಿಂತನೆ ಈಗಾಗಲೇ ಮುಗಿದಿದೆ. ಅದಾದ ಮೇಲೆ ಸಾಮಾನ್ಯವಾಗಿ ಸರ್ವಪ್ರಹರಣಾಯುಧ ಅಂತ ಅದಾದಮೇಲೆ ಕೆಲವರು ಒಂದು ಶ್ಲೋಕವನ್ನು ಹೇಳುವುದುಂಟು. ವನಮಾಲಿ ಗದೇಶಾರ್ಗಿ ಚಕ್ರೀ ಶಂಖೀ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋಭಿರಕ್ಷತು ಅಂತ ಈ ಶ್ಲೋಕವನ್ನು ಹೇಳುವುದುಂಟು. ಅಷ್ಟಲ್ಲದೆ ಕೆಲವರಂತೂ ಕೂಡ ಇದರ ಬಗ್ಗೆ ಇನ್ನೂ ತಾವು ಗಮನವನ್ನು ವಹಿಸುವುದುಂಟು. ಇಲ್ಲ, ಇದನ್ನು 3 ಸಲ ಹೇಳಬೇಕು, ಇದನ್ನು 5 ಸಲ ಹೇಳಬೇಕು, ಇದನ್ನು 10 ಸಲ ಹೇಳಬೇಕು ಅಂತ. ಆದರೆ ಮಹಾಭಾರತದಲ್ಲಿ ಈ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಈ ವಿಷ್ಣು ಸಹಸ್ರನಾಮವನ್ನೇನು ಉಪದೇಶ ಮಾಡಿದ್ದಾರೆ, ಅಲ್ಲಿ ಈ ಶ್ಲೋಕ ಬರುವುದಿಲ್ಲ, ಈ ಶ್ಲೋಕದ ಉಲ್ಲೇಖವೂ ಕೂಡ ಇಲ್ಲ ಅಲ್ಲಿ. ಅದರಿಂದಾಗಿ ಈ ಶ್ಲೋಕ ಯಾವುದು ವನಮಾಲಿ ಗದೇಶಾರ್ಗಿ ಅಂತ ಲೋಕದಲ್ಲಿ ಪ್ರಸಿದ್ಧವಾಗಿದೆ, ಅದು ಎಲ್ಲಿಂದ ಬಂದಿದೆಯೋ ಗೊತ್ತಿಲ್ಲ ಅದು. ಆದರೆ ಈ ವಿಷ್ಣು ಸಹಸ್ರನಾಮದ ಈ ಸಂದರ್ಭದಲ್ಲಂತೂ ಇಲ್ಲ. ಅಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸರ್ವಪ್ರಹರಣಾಯುಧ ಅಂತ ಅದಾದ ಮೇಲೆ ವಿಷ್ಣು ಸಹಸ್ರನಾಮ ಅಂದರೆ ವಿಷ್ಣುವಿನ 1000 ರೂಪಗಳ ಚಿಂತನೆಯನ್ನು ಮುಗಿಸಿದ ಮೇಲೆ ಇದರ ಫಲವನ್ನು ತಿಳಿಸ್ಕೊಂಡು ಹೋಗ್ತಾರೆ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ. ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಏನಾಗುತ್ತೆ ಅದನ್ನು ಹೇಳ್ತಾರೆ. ಇತೀದಂ ಕೀರ್ತನೀಯಸ್ಯ ಕೇಶವಸ್ಯ ಮಹಾತ್ಮನಃ ನಾಮ್ನಾಂ ಸಹಸ್ರಂ ದಿವ್ಯಾನಾಂ ಅಶೇಷೇಣ ಪ್ರಕೀರ್ತಿತಂ. ನೋಡು ಧರ್ಮರಾಜ, ಹೀಗೆ ನಾನು ಈ ಭಗವಂತನ ನಾಮಗಳನ್ನು ನಾನು ನಿಮಗೆ ತಿಳಿಸಿದೆ. 1000 ನಾಮಗಳು ಅಂದರೆ ಹೆಸರುಗಳು, ಬರಿಯ ಹೆಸರುಗಳು ಮಾತ್ರ ಅಲ್ಲ, ಅಂದರೆ ಒಬ್ಬನಿಗೆ 1000 ಹೆಸರುಗಳಲ್ಲ, ಮತ್ತೆ ಆ ಒಬ್ಬ ನಾರಾಯಣನ 1000 ರೂಪಗಳ 1000 ಹೆಸರುಗಳು, ಅವುಗಳನ್ನೆಲ್ಲ ನಾನು ನಿನಗೆ ತಿಳಿಸಿದ್ದೇನೆ. ಅದು ಎಂಥದ್ದು ಅಂತ ಹೇಳಿದ್ರೆ, ಕೀರ್ತನೀಯಸ್ಯ ಅಂತ ಹೇಳಿದ್ರೆ ಹೇಳಲೇಬೇಕಾದ ನಾಮಗಳು ಅಂತ.
ಅಂದರೆ ಹೇಳಲೇಬೇಕಾದದ್ದು ಅಂತ ಹೇಳಿದ್ರೆ ಯಾವುದನ್ನು ಹೇಳದೇ ಇದ್ದರೆ ನಮ್ಮ ಜೀವನದಲ್ಲಿ ಒಂದು ಕುಂದು ಕೊರತೆ ಉಂಟಾಗತ್ತೋ ಅಂತಹ ನಾಮಗಳಿವೆ ಈ ಸಹಸ್ರನಾಮಗಳು. ಯಾಕಂದರೆ ಯಾಕೆ ಹೇಳಲೇಬೇಕಾದದ್ದು ಅಂತ ಹೇಳ್ತಾ ಇದ್ದಾರೆ ಭೀಷ್ಮಾಚಾರ್ಯರು ಅಂದರೆ, ಈ 1000 ನಾಮ ರೂಪಗಳಿಗೂ ನಮ್ಮ ದೇಹಕ್ಕೂ ನೇರವಾದ ಸಂಬಂಧ ಇದೆ. ನಾವು ಮೊದಲೇ ಕೇಳಿದಾಗೆ ನಮ್ಮ ಒಳಗೆ ಇರುವಂತಹ ನಾಡಿಗಳು, ಆ ನಾಡಿಗಳಿಗೂ ವಿಷ್ಣು ಸಹಸ್ರನಾಮದ ರೂಪಗಳಿಗೂ ವಿಶೇಷವಾದ ಸಂಬಂಧ ಇರುವುದರಿಂದಾಗಿ ಇದು ಹೇಳಲೇಬೇಕಾದದ್ದು ಅಂತ ಹೇಳ್ತಾ ಇದ್ದಾರೆ. ಯಾರದ್ದು ಅಂತ ಹೇಳಿದರೆ ಕೇಶವಸ್ಯ, ಭಗವಂತನದ್ದು, ನಾರಾಯಣನದ್ದು. ನಾರಾಯಣನದ್ದು ಅಂತ ಹೇಳ್ಬೋದಿತ್ತು, ನಾರಾಯಣನ ನಾಮಗಳು ಅಂತ ಹೇಳಿದ್ರೆ ಕೇಶವನ ನಾಮಗಳು ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಭೀಷ್ಮಾಚಾರ್ಯರು 10ರೊಟ್ಟಿಗೆ 11 ಅಂತ ನಾರಾಯಣನ ಒಪ್ಪಲಿಕ್ಕೆ ತಯಾರಿಲ್ಲ. ಅಂದರೆ ಹೌದು, 1000 ನಾಮಗಳು 1000 ಇದೆ, ಆ ದೇವರದ್ದು 1000 ನಾಮ, ಈ ದೇವರದ್ದು 1000 ನಾಮ, ಈ ರೀತಿ ಸಹಸ್ರನಾಮ ಬೇಕಾದಷ್ಟಿದೆ. ಹಾಗೆ ವಿಷ್ಣುವಿನದ್ದು ಒಂದು ಸಹಸ್ರನಾಮ. ಈ ರೀತಿ ನೀವು ತಿಳ್ಕೊಳ್ಳೋದಾಗಿದ್ರೆ ಹಾಗೆ ತಿಳ್ಕೊಳ್ಬೇಡಿ, ಇದು ಎಲ್ಲಕ್ಕಿಂತ ವಿಶಿಷ್ಟ ನಾಮವಾದ ವಿಶಿಷ್ಟವಾದಂತಹ ಸಹಸ್ರನಾಮ ಅಂದರೆ ಭೀಷ್ಮಾಚಾರ್ಯರು ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿಯೇ ಕೀರ್ತನೀಯಸ್ಯ ಅಂತ ಹೇಳಿದರು. ಇದು ಹೇಳಲೇಬೇಕಾದದ್ದು, ನೇರ ನಮಗೆ ಸಂಬಂಧ ಇದೆ ಈ ವಿಷ್ಣು ಸಹಸ್ರನಾಮಕ್ಕೂ ನಮ್ಮ ಈ ಬಾಡಿಗೂ ನಮ್ಮ ಜೀವನಕ್ಕೂ. ಹಾಗೆಯೇ ಇದು ಕೇಶವನದ್ದು. ಕಾ ಅಂತ ಹೇಳಿದ್ರೇ ಚತುರ್ಮುಖ ಬ್ರಹ್ಮ, ಈಶಾ ಅಂದರೆ ರುದ್ರ, ಬ್ರಹ್ಮ, ಈ ಶಿವ ಮೊದಲಾದ ಎಲ್ಲ ದೇವತೆಗಳನ್ನು ಯಾರು ನಿಯಂತ್ರಣ ಮಾಡ್ತಾ ಇದ್ದಾನೆ ಅಂತಹ ಸರ್ವೋತ್ತಮನಾದ ಭಗವಂತನ ನಾಮಗಳಿವು, ರೂಪಗಳಿವು. ಅದರಿಂದಾಗಿ ಮಹಾತ್ಮನಃ ಅಂತ ಹೇಳ್ತಾ ಇದ್ದಾರೆ. ಉಳಿದವರೆಲ್ಲ ಆತ್ಮ ಅಂತ ಇಟ್ಕೊಂಡ್ರೆ ಆ ಎಲ್ಲ ಆತ್ಮರನ್ನು ಮೀರಿ ನಿಂತ ಮಹಾತ್ಮ ಇವನು, ಪೂಜಿಸಲೇಬೇಕಾದಂತಹ ಭಗವಂತ, ಎಲ್ಲ ಕಡೆ ನೆಲೆಸಿರುವ ಭಗವಂತ. ಅಂಥ ಭಗವಂತನ 1000 ನಾಮಗಳನ್ನು ನಾನು ನಿನಗೆ ಹೇಳಿದ್ದೇನೆ. ಅದು ಎಂಥದ್ದು ಅಂತ ಹೇಳಿದ್ರೆ ದಿವ್ಯಾನಾಮ ಅಂತ ಹೇಳ್ತಾ ಇದ್ದಾರೆ. ದಿವ್ಯಾನಾಮ ಅಂತ ಹೇಳಿದ್ರೆ ಇದು ಕೇವಲ ಈ ಭೂಲೋಕದಲ್ಲಿ ಮಾತ್ರ ನಮ್ಮಿಂದ ಪಠಿಸಲ್ಪಡುವ ಪೂಜಿಸಲ್ಪಡುವ ರೂಪಗಳಲ್ಲ, ಮತ್ತೆ ಸ್ವರ್ಗಲೋಕದಲ್ಲಿ ನಿಜವಾಗಲಿರುವ ನಾಮಗಳು ಅಂತ. ಸ್ವರ್ಗಲೋಕದಲ್ಲಿ ದೇವತೆಗಳು ಈ 1000 ನಾಮಗಳನ್ನು 1000 ರೂಪಗಳನ್ನು ತಾವು ಬಿಡದೆ ಜಪಿಸ್ತಾರೆ, ಪಠಿಸ್ತಾರೆ, ಪೂಜಿಸ್ತಾರೆ. ಅದಕ್ಕಾಗಿ ದಿವ್ಯಾನಾಮ ಅಂತ ಹೇಳಿದ್ರು. ಇದು ಅಲ್ಲಿಗೆ ಸಂಬಂಧಪಟ್ಟದ್ದು. ಅದರಿಂದಾಗಿ ನಾವು ಮಾಡ್ತೇವೆ ಅಂತ ಹೇಳಿದರೆ ನಾವು ಮಾಡುವುದು ಅಲ್ಪವೇ ಈ ಸಹಸ್ರನಾಮದ ಬಗ್ಗೆ. ನಿಜವಾಗಿಯೂ ದೇವತೆಗಳು ಪೂಜಿಸುವಂಥದ್ದು. ಮತ್ತು ಇನ್ನೊಂದೇನೆಂದರೆ ಈ 1000 ರೂಪಗಳು ಈ ಭೂಮಿಗೆ ಸಂಬಂಧಪಟ್ಟದ್ದಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಹುಟ್ಟಿಕೊಂಡು ಬಂದ ರೂಪಗಳಲ್ಲ. ಅಷ್ಟು ಮಾತ್ರ ಅಲ್ಲ, ನಾಳೆ ಒಂದು ದಿನ ನಾಶ ಆಗುವ ರೂಪಗಳಲ್ಲ. ಭೂಮಿ ನಾಶ ಆದಾಗ ಅದು ನಾಶ ಆಗುವ ರೂಪಗಳಲ್ಲ. ಮತ್ತೆ ಅದು ಯಾವತ್ತೂ ಇರುವ ರೂಪಗಳು, ಯಾವತ್ತೂ ಇಲ್ಲಿ ಹುಟ್ಟಿಕೊಳ್ಳದ ರೂಪಗಳು. ಅದಕ್ಕಾಗಿ ದಿವ್ಯವಾದ ರೂಪಗಳು ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದೇನೆಂದರೆ ಯಾವತ್ತೂ ಬೆಳಗುತ್ತಿರುವ ರೂಪಗಳಿದು. ಅದಕ್ಕಾಗಿ ಈ 1000 ನಾಮವನ್ನು ನಾವು ಉಪಾಸನೆಯನ್ನು ಮಾಡುವುದರಿಂದಾಗಿ, ಪೂಜೆ ಮಾಡುವುದರಿಂದಾಗಿ ನಾವು ಕೂಡ ಬೆಳಗುತ್ತೇವೆ.
ಅದಕ್ಕಾಗಿಯೇ ಇದು ದಿವ್ಯವಾದ ನಾಮಗಳು. ಅದನ್ನು ಅಶೇಷೇಣ ಪ್ರಕೀರ್ತಿತಂ ಅಂತ ಹೇಳ್ತಾ ಇದ್ದಾರೆ. ನಾನು ಬಿಡದೆ ನಿನಗೆ ಹೇಳ್ತೇನೆ ಅಂದರೆ ಆ 1000 ನಾಮಗಳಲ್ಲಿ ಯಾವುದನ್ನು ನಾನು ಬಿಟ್ಟಿಲ್ಲ, ಬಿಡದೆ ನಿನಗೆಲ್ಲವನ್ನು ಹೇಳ್ತೇನೆ. ಯಾಕೆ ಅಶೇಷೇಣ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಬಿಟ್ಟರೆ ಅದು ನಮ್ಮ ದೇಹದಲ್ಲಿ ಏನೋ ಒಂದು ಕುಂದಿದ್ದಾಗೆ. ಯಾಕಂದರೆ ನಮ್ಮ ದೇಹಕ್ಕೂ 1000 ರೂಪಗಳಿಗೂ ನೇರ ಸಂಬಂಧ ಇರುವುದರಿಂದಾಗಿ. ಇಷ್ಟು ಹೇಳಿ ಹೇಳ್ತಾರೆ, ಈ ಸಹಸ್ರನಾಮವನ್ನು ನಾನು ನಿನಗೆ ಏನೇನು ಹೇಳಿದ್ದೇನೆ ಧರ್ಮರಾಜ, ಇದಂ ಶೃಣುಯಾನ್ ನಿತ್ಯಂ ಯಚ್ಚಾಪಿ ಪರಿಕೀರ್ತಯೇತ್ ನಾಶುಭಂ ಪ್ರಾಪ್ನುಯಾತ್ ಕಿಂಚಿತ್ ಸೋಮುದ್ರೇಹ ಚ ಮಾನವಃ. ಯಾವ ವ್ಯಕ್ತಿ ಮಾನವ, ನೋಡಿ ಇಲ್ಲಿ ಮಾನವ ಅಂತ ಹೇಳ್ತಾ ಇದ್ದಾರೆ ವಿಶೇಷವಾಗಿ ಭೀಷ್ಮಾಚಾರ್ಯರು. ಅಲ್ಲ, ಮಾನವ ಅಂತ ಹೇಳಿದ್ರೆ ಮನುಷ್ಯ ಅಂತ ಅಷ್ಟೇ ಅರ್ಥ ಅಲ್ವಾ ಅಂತ ಹೇಳಿದ್ರೆ ಅಷ್ಟೇ ಅರ್ಥದಲ್ಲಿ ಇಲ್ಲಿ ಹೇಳ್ತಾ ಇರೋದಲ್ಲ. ಅಂದರೆ ಮಾನವ ಅಂತ ಹೇಳಿದ್ರೆ ಯಾರು ಮನನ ಮಾಡುವವನು ಅವನು ಮಾನವ ಅಂತ ಹೇಳಿದ್ರೆ ಚಿಂತನೆಯನ್ನು ಮಾಡುವವನು ಅಂಥ ವ್ಯಕ್ತಿ. ಹೀಗೆ ಇದಂ ಶೃಣುಯಾತ್ ನಿತ್ಯಂ, ಯಾರು ಈ 1000 ನಾಮಗಳನ್ನು ಕೇಳುತ್ತಾನೋ, ಯಾರು ಅಂತ ಹೇಳಿದ್ರೆ ಯಾವ ಮಾನವ. ಇದರಿಂದಲೇ ನಮಗೆ ಸ್ಪಷ್ಟ ಆಯಿತು ಅಂತ ಹೇಳಿದ್ರೆ, ಇಲ್ಲಿ ಕೇಳುವುದು ಅಂತ ಹೇಳಿದ್ರೆ ಬರೀ ನಾಮವನ್ನ ಅಂದ್ರೆ ಹೆಸರು ಮಾತ್ರ ಕೇಳುವುದಲ್ಲ. ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಕೇಳಿದೆ ನಾನು ಅಂದ್ರೆ ಈ ರೀತಿ ಅಲ್ಲ. ಮತ್ತೆ ವಿಶ್ವಂ ಅಂತ ಹೇಳಿದ್ರೆ ಅದರ ಅರ್ಥ ಏನು, ವಿಷ್ಣು ಅಂತ ಹೇಳಿದ್ರೆ ಅರ್ಥ ಏನು? ಯಾಕಂದ್ರೆ ನಾವು ಮಾನವರು. ಮಾನವ ಅಂತ ಹೇಳಿದ್ರೆ ಮನನ ಮಾಡುವವನು, ಚಿಂತನೆ ಮಾಡುವವನು. ಪ್ರಾಣಿಗಳು ಹಾಗಲ್ಲ, ಯಾಕಂದ್ರೆ ಅವುಗಳಿಗೆ ಚಿಂತನೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅರ್ಥ ಗೊತ್ತಿಲ್ಲ. ಆದರೆ ನಾವು ಮಾನವರಾಗಲ್ಲ, ನಮಗೆ ಅರ್ಥ ತಿಳಿದುಕೊಳ್ಳುವ ಕೆಪಾಸಿಟಿ, ಅರ್ಹತೆ, ಯೋಗ್ಯತೆ ಇದೆ. ಅದಕ್ಕೆ ಆ ಅರ್ಥವನ್ನ ಒಳಗೆ ಮನನವನ್ನ ಮಾಡ್ತಾ, ಅಂದ್ರೆ ಅರ್ಥ ತಿಳ್ಕೊಳ್ಳುವುದು ಅಂತ ಹೇಳಿದ್ರೆ ಇನ್ನೇನಿಲ್ಲ, ಮತ್ತೆ ದೇವರ ದೊಡ್ಡಸ್ತಿಗೆ ತಿಳ್ಕೊಳ್ಳುವುದು. ನಮಗೆ ಆ 1000 ನಾಮಗಳು ದೇವರ ದೊಡ್ಡಸ್ತಿಕೆಯನ್ನ ಅಂದರೆ ಅವನ ಹಿರಿಮೆಯನ್ನ ತಿಳಿಸ್ತಾ ಇದೆ. ಅದರೊಟ್ಟಿಗೆ ಒಂದೊಂದು ವಿಶೇಷವಾದ ರೂಪಗಳನ್ನು ತಿಳಿಸ್ತಾ ಇದೆ. ಅಂಥ ರೂಪಗಳನ್ನು ಯಾರು ಪ್ರತಿನಿತ್ಯ ಕೇಳುತ್ತಾನೆ, ಹೆಚ್ಚಾಪಿ ಪರಿಕೀರ್ತಯತೆ, ಯಾರು ಇದನ್ನ ಹೇಳ್ತಾನೆ, ಯಾರು ಹೇಳ್ತಾನೆ ಅಥವಾ ಯಾರು ಕೇಳ್ತಾನೆ, ಎರಡೂ ಕೂಡ ನಾಶುಭಂ ಪ್ರಾಪ್ನುಯಾತ್ ಕುಶ್ಚಿತ್, ಯಾರು ಇವರಿಬ್ಬರಿಗೂ ಕೂಡ, ಕೇಳುವವರಿಗೆ ಹಾಗೂ ಹೇಳುವವರಿಗೆ ಯಾವುದೇ ಕಾರಣದಿಂದ ಒಂದು ಚೂರು ಇವರಿಗೆ ಕೆಟ್ಟದಾಗುವುದಿಲ್ಲ ಅಂತ ಹೇಳ್ತಾರೆ. ಯಾವತ್ತೂ ಕೆಟ್ಟದಾಗುವುದಿಲ್ಲ ಅಂತ ಭೀಷ್ಮಾಚಾರ್ಯರು ಹೇಳ್ತಾರೆ. ಇಹ ಅಮುತ್ರ, ಇಲ್ಲಿ ಆಗಲಿ ಮುಂದೆ ಆಗಲಿ, ಸತ್ತ ಬಳಿಕ ಆಗಲಿ ಸಾಯುವುದಕ್ಕಿಂತ ಮುಂಚಿತವಾಗಲಿ ಅವರಿಗೆ ಯಾವತ್ತೂ ಕೆಟ್ಟದಾಗುವುದಿಲ್ಲ.
ಅಲ್ಲ, ಇಲ್ಲಿ ಎಲ್ಲರೂ ಹೇಳ್ಬೋದು ಅಂದರೆ ಹೇಳ್ಬೋದಿತ್ತಲ್ವ, ಅದು ಬಿಟ್ಟು ಯಾರು ಕೇಳ್ತಾರೆ ಯಾರು ಹೇಳ್ತಾರೆ ಅಂತ ಯಾಕೆ ಎರಡನ್ನು ಹೇಳ್ತಾ ಇದ್ದಾರೆ? ಇವಾಗ ಕೇಳುವವರು ಯಾರು, ಹೇಳುವವರು ಯಾರು? ಇದೊಂದು ಸಾಮಾನ್ಯವಾಗಿ ನಮಗೆ ಪ್ರಶ್ನೆ ಬರ್ತದೆ. ಅದಕ್ಕೆ ಕೆಲವರು ಯಾವ ರೀತಿ ಹೇಳ್ತಾರೆ ಅಂದರೆ, ನೋಡಿ ಇಲ್ಲಿ ಕೇಳುವುದು ಅಂತ ಹೇಳ್ತಾರಲ್ವ, ಶೃಣುಯಾತ್ ಅಂದರೆ ಯಾರಂದರೆ ಅದು ಸ್ತ್ರೀಯರು, ಶೂದ್ರರು ಮುಂತಾದವರೆಲ್ಲ ಇದನ್ನು ಹೇಳಬಾರದು ವಿಷ್ಣು ಸಹಸ್ರನಾಮವನ್ನು. ಮತ್ತೇನೆಂದರೆ ಅವರು ಕೇಳುವುದು ಮಾತ್ರ, ಅವರಿಗೆ ಕೇಳುವುದು ಅಂತ ಹೇಳಿದ್ದು. ಮತ್ತೆ ಉಳಿದವರೇನಿದ್ದಾರೆ ಅವರಿಗೆ ಇವಾಗ ಬ್ರಾಹ್ಮಣರು ಮುಂತಾದವರೆಲ್ಲ ಅವರು ಹೇಳಬೇಕು ಅಂತ ಹೇಳ್ತಾ ಇರೋದು. ಈ ರೀತಿ ಸಾಮಾನ್ಯ ಅರ್ಥ ಮಾಡುವುದುಂಟು. ಆದರೆ ಈ ವಿಷ್ಣು ಸಹಸ್ರನಾಮದ ಅರ್ಥ, ಈ ಮಹಾತ್ಮೆಯನ್ನು ತಿಳಿಸ್ಬೇಕಾದ್ರೆ ಭೀಷ್ಮಾಚಾರ್ಯರಂತೂ ಆ ರೀತಿ ಹೇಳಿದಾಗೆ ಕಾಣುವುದಿಲ್ಲ. ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಯಾರು ಹೇಳುತ್ತಾರೆ ಯಾರು ಕೇಳುತ್ತಾರೆ ಅಂತ ಹೇಳಿದ್ರೆ, ಯಾರಿಗೆ ಹೇಳಲಿಕ್ಕೆ ಕೆಪಾಸಿಟಿ ಇದೆ, ಯೋಗ್ಯತೆ ಇದೆ ಅವರು ಹೇಳಬೇಕು. ಯಾರಿಗೆ ಹೇಳುವ ಕೆಪಾಸಿಟಿ ಇಲ್ಲ, ಯೋಗ್ಯತೆ ಇಲ್ಲ ಅವರು ಕೇಳಬೇಕು. ಇಷ್ಟೇ ಇಲ್ಲಿ ಹೇಳುವಂಥದ್ದು, ಹೊರತು ಇನ್ಯಾವುದನ್ನು ಇಲ್ಲಿ ಹೇಳ್ತಾ ಇಲ್ಲ. ಅಲ್ಲ, ಯೋಗ್ಯತೆ ಅಂತ ಹೇಳಿದ್ರೆ ಏನು, ಹೇಳಲಿಕ್ಕೆ ಏನು ಯೋಗ್ಯತೆ, ಕೇಳಲಿಕ್ಕೆ ಏನು ಯೋಗ್ಯತೆ ಅಂತ ಹೇಳಿದರೆ, ಇವಾಗ ಯಾರು ವೃದ್ಧಾಪ್ಯದಲ್ಲಿ ಹಾಸಿಗೆ ನಡೆದಿದ್ದಾನೆ, ರೋಗಿಯಾಗಿದ್ದಾನೆ, ಅವನಿಗೆ ವಿಷ್ಣು ಸಹಸ್ರನಾಮವನ್ನು ಸ್ವತಃ ಪಠನ ಮಾಡಲಿಕ್ಕೆ ಆಗುವುದಿಲ್ಲ. ಆಗ ಅಂಥವರ ಬಳಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಅದರ ಅರ್ಥ ಚಿಂತನೆಯನ್ನು ಅವರಿಗೆ ಮಾಡಿಸಿದರೆ ಅವರಿಗೆ ಒಳ್ಳೆಯದಾಗುತ್ತೆ. ಇದನ್ನು ಹೇಳ್ತಾ ಇರೋದು. ಅಥವಾ ಯಾರಿಗೆ ಸರಿಯಾದ ಸಂಸ್ಕೃತದ ಜ್ಞಾನ ಇಲ್ಲ, ಸರಿಯಾಗಿ ಉಚ್ಚಾರಣೆ ಬರುವುದಿಲ್ಲ, ಅಂಥ ವ್ಯಕ್ತಿಗಳು ಹೇಳಲಿಕ್ಕೆ ಹೋಗಬಾರ್ದು ವಿಷ್ಣು ಸಹಸ್ರನಾಮವನ್ನು. ಮತ್ತೆ ಅವರು ಇದರ ಅರ್ಥವನ್ನ ಕೇಳಬೇಕು. ತಾವು ನೋಡಿ, ಇಂಥವರಿಗೆಲ್ಲ ಹೇಳ್ತಾ ಇರೋದು ಕೇಳಬೇಕು ಅಂತ. ನಾವೇ ನಮ್ಮನ್ನು ಮೊದಲು ತಿಳ್ಕೊಳ್ಬೇಕು, ನಾನು ಹೇಳುವವನು ಕೇಳುವವನು ಅಂತ. ನಾವಿವತ್ತು ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಮತ್ತೇನಂತ ಹೇಳಿದ್ರೆ, ಪುಸ್ತಕ ಸಿಕ್ತು ಅಂತ ಹೇಳಿದ್ರೆ ವಿಷ್ಣು ಸಹಸ್ರನಾಮ ಹೇಳಿ ಶುರು ಮಾಡಿ ಆಯ್ತು. ತಪ್ಪೋ ಸರಿಯೋ ಒಂದು ಗೊತ್ತಿಲ್ಲ ನಿಮಗೆ. ಮತ್ತೇನು ಅಂತ ಹೇಳಿದ್ರೆ, ಪುಸ್ತಕ ಇದೆ, ನನಗೆ ಓದ್ಲಿಕ್ಕೆ ಬರುತ್ತೆ, ಹೇಳ್ತಾನೆ ಇರುವುದು. ಅದರಲ್ಲಿ ಎಷ್ಟು ತಪ್ಪುಗಳು ಬರ್ತದೋ ಹೇಳಲಿಕ್ಕೆ ಆಗುವುದಿಲ್ಲ, ಅಷ್ಟು ತಪ್ಪುಗಳನ್ನು ಹೇಳ್ತಾರೆ, ಬಹಳ ತಪ್ಪುಗಳನ್ನು ಹೇಳ್ತಾರೆ. ಕಾರಣ ಏನಂದರೆ ಸಂಸ್ಕೃತ ಜ್ಞಾನ ಇರುವುದಿಲ್ಲ, ಯಾರ ಹತ್ರನೂ ಕೇಳಿ ತಿಳ್ಕೊಳ್ಳುವುದಿಲ್ಲ. ಯಾಕಂದರೆ ಕೇಳಿ ತಿಳ್ಕೊಳ್ಳಿಕ್ಕೆ ಅಹಂಕಾರ ಬಿಡುವುದಿಲ್ಲ. ನಮಗೆಲ್ಲ ಗೊತ್ತಿದೆ, ಇದೇನು ಬರೀ ಓದುದಲ್ವ. ನಮಗೇನು ಅಂತ ಹೇಳಿದ್ರೆ ಈ ಶಾಸ್ತ್ರ, ವೇದಾಂತ, ಅಧ್ಯಾತ್ಮ ಅಂತ ಹೇಳಿದ್ರೆ ಇವೆಲ್ಲ ಬಿಟ್ಟಿ ಬಿಟ್ಟಿ ಇದ್ದ ಹಾಗೆ ಇದೆ, ಇದಕ್ಕೆ ಯಾರನ್ನೂ ಕೇಳಬೇಕಾಗಿಲ್ಲ. ಮತ್ತೇನಂದರೆ ಅಂಗಡಿಗೆ ಹೋಗಿ ಪುಸ್ತಕ ತೊಗೊಂಬರೋದು, ಓದ್ತಾ ಇರೋದು, ಹೇಳ್ತಾ ಇರೋದು, ಇಷ್ಟೇ ಅಂತ ನಾವು ತಿಳ್ಕೊಂಡಿದ್ದೇವೆ. ಹೀಗಾದರೆ ಪ್ರಯೋಜನ ಇಲ್ಲ. ಮೊದಲು ಚೆನ್ನಾಗಿ ಕೇಳಿ ತಿಳ್ಕೊಳ್ಬೇಕು, ಉಚ್ಚಾರಣೆ ಹೇಗೆ, ಅರ್ಥ ಹೇಗೆ, ಇವುಗಳನ್ನೆಲ್ಲ ಕೇಳಿ ತಿಳಿದುಕೊಂಡು ಆಮೇಲೆ ನಾವು ಪಠಿಸಬೇಕು. ಹಾಗೆ ಹೇಳ್ತಾ ಇರುತ್ತೆ. ಅದು ಯಾರು ಬೇಕಾದ್ರೂ ಆಗ್ಬೋದು. ಇವಾಗ ಒಬ್ಬ ಬ್ರಾಹ್ಮಣ ಜಾತಿಯಲ್ಲಿ ಬಂದಿದ್ದಾನೆ ಅಂತ ಹೇಳಿದ ಕೂಡಲೇ ಅವನಿಗೆ ವಿಷ್ಣು ಸಹಸ್ರನಾಮ ಹೇಳಲಿಕ್ಕೆ ಅಧಿಕಾರ ಇದೆ, ಅರ್ಹತೆ ಇದೆ ಅಂತ ಅರ್ಥ ಅಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ಸಂಸ್ಕೃತದ ಗಂಧಗಾಳಿಯೇ ಇಲ್ಲ.
ಅಷ್ಟು ಮಾತ್ರ ಅಲ್ಲ, ಅವನ ಉಚ್ಚಾರಣೆಯೂ ಸ್ಪಷ್ಟ ಇಲ್ಲ ಅಂತ ಹೇಳಿದ್ರೆ ಅಲ್ಪ ಪ್ರಾಣ, ಮಹಾಪ್ರಾಣ, ದೀರ್ಘ, ಹ್ರಸ್ವ ಇದು ಯಾವುದು ಗೊತ್ತಿಲ್ಲ. ಮತ್ತೇನಂದ್ರೆ ಒಟ್ಟಿಗೆ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ವಿಶ್ವಂ ವಿಷ್ಣುರ್ವ ಷಟ್ಕಾರ ಭೂತ ಭವ ಪ್ರಭು ಭೂತ ಭೃತ ಭೃತ ಭೂತ ಭೂತ ಭವನ, ನೋಡಿ ಈ ರೀತಿ ಅಸ್ಪಷ್ಟವಾಗಿ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಈ ರೀತಿ ಹೇಳುವುದರಿಂದ ಏನೂ ಲಾಭ ಇಲ್ಲ. ಅದಕ್ಕಾಗಿ ನಾನು ಬ್ರಾಹ್ಮಣ ಅಂತ ಹೇಳಿದ ಕೂಡಲೇ ಪುಸ್ತಕ ಇಟ್ಕೊಂಡು ಓದ್ತೇನೆ ವಿಷ್ಣು ಸಹಸ್ರನಾಮ ಅಂತ ಹೇಳುವುದು ತಪ್ಪು. ಮೊದಲು ತಿಳಿದುಕೋ, ಚೆನ್ನಾಗಿ ತಿಳಿದುಕೋ, ಅರ್ಥ ತಿಳಿದುಕೋ, ಅರ್ಥ ತಿಳಿದು ಪಠನೆ ಮಾಡು. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂದ್ರೆ, ಹೌದು ಅರ್ಥ ತಿಳಿದುಕೊಂಡು ಪಠನೆ ಮಾಡುವುದು ಅಂತ ಹೇಳಿದ್ರೆ, ಇವಾಗ ನಾನು ವಿಷ್ಣು ಸಹಸ್ರನಾಮದ 1000 ನಾಮಗಳನ್ನು ಅರ್ಥ ತಿಳಿದು ಪಠನೆ ಮಾಡ್ತೇನೆ ಅಂತ ಹೇಳಿದ್ರೆ ನನಗೆ 1 ಗಂಟೆ ಸಾಕಾಗೋಲ್ಲ, 2 ಗಂಟೆ ಸಾಕಾಗಲ್ಲ, 4 ಗಂಟೆ ಬೇಕಾಗತ್ತೆ. ಅಷ್ಟು ನಮ್ಮ ಕೈಲಿ ಪುರುಸೋತಿಲ್ವಲ್ಲ, ಏನು ಮಾಡೋಣ ಅಂತ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರ್ಬೋದು. ಹಾಗಿದ್ರೆ ನಾವು ವಿಷ್ಣು ಸಹಸ್ರನಾಮ ಓದುವುದೇ ಬೇಡವಾ, ಏನು ಕಥೆ ಅಂತ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂತ ಹೇಳಿದ್ರೆ, ಅರ್ಥ ಗೊತ್ತಿರಬೇಕು. ವಿಷ್ಣು ಸಹಸ್ರನಾಮದ ಅರ್ಥ ಗೊತ್ತಿರಬೇಕು. ಅರ್ಥ ಗೊತ್ತಿದ್ದ ಕೂಡಲೇ ನಾವು ಹೇಳಬೇಕಾದ್ರೆ ನೆನಪಾಗತ್ತೆ ಅಂತಿಲ್ಲ. ಯಾಕಂತ ಹೇಳಿದ್ರೆ ನೆನಪಾಗಬೇಕಾದ್ರೆ ಅವನಂಥ ಸಂಸ್ಕೃತ ಪಂಡಿತನಾಗಿರ್ಬೇಕು, ಇಲ್ಲದ್ರೆ ನೆನಪಾಗೋದಿಲ್ಲ ಶಬ್ದವನ್ನು ಹೇಳಬೇಕಾದ್ರೆ. ಆದರೆ ನಾವು ತಿಳಿದುಕೊಳ್ಬೇಕು, ಅಥವಾ ಒಂದೆರಡು ನಾಮಗಳದ್ದಾದರೂ ನಮಗೆ ನೆನಪಾಗಬೇಕು ಆ ಸಂದರ್ಭದಲ್ಲಿ. ಇವಾಗ ನಾನು ಒಂದು ಹೇಳಬೇಕಾದ್ರೆ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಭೂತಕೃತ್ ಭೂತ ಭೃದ್ಭಾವೋ ಭೂತಾತ್ಮ ಭೂತಭಾವನಃ, ಈ ರೀತಿ ಈ ಒಂದು ಶ್ಲೋಕವನ್ನು ಹೇಳಬೇಕಾದ್ರೆ ನಿಜವಾಗ್ಲೂ ಇದನ್ನು ಪಠನೆ ಮಾಡುವುದು ಈ ರೀತಿ ಅಲ್ಲ. ವಿಷ್ಣು ಸಹಸ್ರನಾಮವನ್ನು ಮತ್ತೆ ವಿಶ್ವಾಯ ನಮಃ, ವಿಷ್ಣವೇ ನಮಃ, ವಷಟ್ಕಾರಾಯ ನಮಃ, ಭೂತಭವ್ಯ ಭವತ್ ಪ್ರಭವೇ ನಮಃ, ಭೂತಕೃತೇ ನಮಃ. ನೋಡಿ, ಈ ರೀತಿ ನಮಃ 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 ಅಂತ ಹೇಳ್ತಾ ಪ್ರತಿಯೊಂದು ನಾಮವನ್ನು ಪಠಿಸುವಂಥದ್ದು ನಿಜವಾಗ್ಲೂ ವಿಷ್ಣು ಸಹಸ್ರ ನಾಮಾವಳಿಯನ್ನು ಪಠಿಸುವ ಕ್ರಮ. ಇಲ್ಲಿ ಕೇವಲ ನಾಮವನ್ನು ಮಾತ್ರ ಹೇಳಿದ ಹೊರತು ಅದಕ್ಕೆ ನಮಸ್ಕಾರ ಇಲ್ಲ. ನಮಃ ಅಂತ ನಮಸ್ಕಾರವನ್ನು ಸೇರಿಸಿ ನಾವು ಹೇಳಬೇಕಾದದ್ದು ಅದು ನಿಜವಾಗ್ಲೂ ಪಠನೆ ಮಾಡುವಂಥದ್ದು. ಹಾಗ ಮಾಡಬೇಕಾದ್ರೆ ನಾವು ಒಂದೊಂದು ನಾಮದ ಅರ್ಥವನ್ನು ಅಲ್ಲಿ ಬರ್ಕೊಂಡಿದ್ರೆ, ಅಂದರೆ ನಮಗೆ ಸಂಸ್ಕೃತ ಗೊತ್ತಿಲ್ಲದೇ ಇದ್ರೆ ಅಥವಾ ಸ್ವಲ್ಪ ಸಂಸ್ಕೃತ ಗೊತ್ತಿದ್ರು ನಾವೇ ಒಂದು ನೋಟ್ಸನ್ನು ತಯಾರು ಮಾಡಿಕೊಂಡು ವಿಶ್ವ ಅಂತ ಹೇಳಿದ ಕೂಡಲೇ ಪರಿಪೂರ್ಣನಾದವನು, ವಿಷ್ಣು ಅಂತ ಹೇಳಿದ ಕೂಡಲೇ ಎಲ್ಲ ಕಡೆ ತುಂಬ, ಈ ರೀತಿ ನಾವು ಬರೆದುಕೊಂಡು ಈ ಒಂದೊಂದು ನಾಮವನ್ನು ನಮಃ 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 ಅಂತ ಹೇಳ್ತಾ ಅದನ್ನು ನೋಡ್ಕೊಳ್ತಾ ಬಂದು ಅಂತ ಹೇಳಿದ್ರೆ ಆಗ ಸ್ವಲ್ಪ ಮಟ್ಟಿಗಾದರೂ ಅರ್ಥವನ್ನು ನಾವು ನೆನಪು ಮಾಡಿಕೊಂಡು ವಿಷ್ಣು ಸಹಸ್ರನಾಮವನ್ನು ಹೇಳಲಿಕ್ಕೆ ಸಾಧ್ಯವಾಗಬಹುದು. ಇಲ್ಲದೇ ಇದ್ದ ಪಕ್ಷದಲ್ಲಿ ಇಲ್ಲರಿ ಅಷ್ಟಕ್ಕೂ ಪುರುಸೋತಿಲ್ಲ, ಅದಕ್ಕಾದರೂ ಒಂದು ಮುಕ್ಕಾಲು ಗಂಟೆ ಬೇಕಾಗತ್ತೆ, ನಮಗಷ್ಟು ಪುರುಸೋತಿಲ್ಲ, ನಾವು ಬರೀ ವಿಷ್ಣು ಸಹಸ್ರನಾಮ ಮಾತ್ರ ಒಂದು ಶ್ಲೋಕ ರೂಪದಲ್ಲಿ ಹೇಳ್ತೇವೆ ಅಂದರೆ ಆ ಸಂದರ್ಭದಲ್ಲಿ ಒಂದಾದರೆ ಗೊತ್ತಿರಬೇಕಂದ್ರೆ ನಾವು ಎಷ್ಟು ಅರ್ಥ ತಿಳಿದು ಹೇಳ್ತೇವೆ, ಭಕ್ತಿಯಿಂದ ಹೇಳ್ತೇವೆ, ಅಷ್ಟು ಹೆಚ್ಚು ಪುಣ್ಯ.
ಕಡೆ ಪಕ್ಷ ಗೊತ್ತಿರಬೇಕು, ಉಚ್ಚಾರಣೆ ಆದರೂ ಸರಿ ಇರಬೇಕು. ಇಲ್ಲದಿದ್ದರೆ ಅರ್ಥ ಅಪಾರ್ಥ ಆಗೋಗುತ್ತೆ ನಾವು ಸರಿಯಾಗಿ ಉಚ್ಚಾರಣೆಯನ್ನು ಮಾಡದೇ ಇದ್ದರೆ. ಅದಕ್ಕಾಗಿ ತಿಳಿದು ಪಠಿಸಬೇಕು. ಯಾರಿಗೆ ಪಠಿಸಲಿಕ್ಕೆ ಸಾಧ್ಯತೆ ಇದೆ ಅವರು ಪಠಿಸಬೇಕು, ಹೇಳಬೇಕು. ಇಲ್ಲ ನಮ್ಗೆ ಹೇಳಲಿಕ್ಕೆ ಬರೋಲ್ಲ, ನಮ್ಗೆ ಹೇಳಲಿಕ್ಕೆ ಒಪ್ಕೊಂಡ್ಬಿಡ್ಬೇಕು ನೋಡಿ. ಯಾವತ್ತು ಧರ್ಮದ ವಿಷಯದಲ್ಲಿ, ಅಧ್ಯಾತ್ಮದ ವಿಷಯದಲ್ಲಿ ಜಂಭ ಅಹಂಕಾರಕ್ಕೆ ಯಾವತ್ತೂ ಅವಕಾಶ ಇಲ್ಲ. ಮತ್ತು ಇಲ್ಲಿ ವಿನಯ ಬಹಳ ಮುಖ್ಯ ಕೆಲಸವನ್ನು ಮಾಡುವುದು. ಅದೇ ನಮಗೆ ಪುಣ್ಯವನ್ನು ತಂದುಕೊಡೋದು. ಗೊತ್ತಿಲ್ವಾ, ಗೊತ್ತಿಲ್ಲದಿದ್ರೆ ಒಪ್ಕೊಬೇಕು, ಇಲ್ಲ ನನಗೆ ಗೊತ್ತಿಲ್ಲ, ನಾನು ಕೇಳ್ತೇನಷ್ಟೇ ಅಂತ. ಅಂತಹ ಸಂದರ್ಭದಲ್ಲಿ ನಾವು ಕೇಳಬೇಕು. ಇವಾಗ ನಾವು ಇಲ್ಲಿವರೆಗೆ ಏನು ವಿಷ್ಣು ಸಹಸ್ರನಾಮದ ಅರ್ಥವನ್ನು ಕೇಳಿದ್ದೇವೆ, ಆ ಅರ್ಥವನ್ನು ಮತ್ತೆ ಮತ್ತೆ ಕೇಳ್ತಾ ಇರುವಂಥದ್ದು. ಕೇಳಿ ಸರಿ ಮಾಡಿಕೊಂಡು ಆಮೇಲೆ ಬೇಕಾದರೆ ನಾವು ಪಠಿಸ್ಬೋದು, ನಾವೇ ಸ್ಪಷ್ಟವಾಗಿ ಪಠಿಸ್ಬೋದು ಅದನ್ನು. ಅಂದರೆ ಮೊದಲು ಯಾರಾದರೂ ಗುರುಗಳ ಮುಂದೆ ಹೇಳಿ, ಓ ಸರಿ ಇದೆಯಲ್ವಾ ನನ್ನ ಉಚ್ಚಾರಣೆ ಅಂತ ನಾವು ಸರಿಪಡಿಸಿಕೊಂಡು ಆಮೇಲೆ ವಿಷ್ಣು ಸಹಸ್ರನಾಮವನ್ನು ಪಠಿಸ್ಬೋದು. ಯಾರು ಪಠಿಸ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ಈ ರೀತಿ ಯಾರು ಪಠಿಸ್ತಾರೆ ಅವರಿಗೆ ಯಾವತ್ತೂ ಕೆಟ್ಟದಾಗೋಲ್ಲ. ಅಂದರೆ ನಾಶುಭಂ ಪ್ರಾಪ್ನುಯಾತ್ ಕ್ವಚಿತ್ ಯಕಿಂಚಿತು, ಸ್ವಲ್ಪವೂ ಅವನಿಗೆ ಕೆಟ್ಟದಾಗೋದಿಲ್ಲ. ಆ ರೀತಿ ಆಗಬಾರದು ಅಂದರೆ ಇಷ್ಟೆಲ್ಲ ನಿಯಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು, ಇಲ್ಲಿಯೂ ಅಲ್ಲಿಯೂ. ಯಾರಿಗೆ ಅಂದರೆ ಆ ಮಾನವನಿಗೆ. ಆ ಮಾನವ ಶಬ್ದ ಬಹಳ ಮುಖ್ಯ ಅಂತ ಹೇಳಿದರೆ ಮನನಶೀಲನಾದ ವ್ಯಕ್ತಿ ಅವನು ಮಾನವ ಹೊರತು ಏನು ಅರ್ಥವೇ ಗೊತ್ತಿಲ್ಲದೆ ಕೇವಲ ಪುಸ್ತಕವನ್ನು ಇಟ್ಟುಕೊಂಡು ಟೇಪ್ ರೆಕಾರ್ಡರ್ ಹಾಗೆ ಹೇಳುವಂಥವನು ಅವನು ಇಲ್ಲಿ ಏನೂ ಪುಣ್ಯವನ್ನು ಗಳಿಸುವುದಿಲ್ಲ ಅಂತ ಹೇಳಿ ಈ ಎರಡು ಶ್ಲೋಕದ ಮಹತ್ವವನ್ನು ನಾವು ಈ ಬಾರಿ ನೋಡಿದ್ವು. ಅಂದರೆ ವಿಷ್ಣು ಸಹಸ್ರನಾಮದ ಮಹತ್ವ ಏನು ಅದನ್ನು ತಿಳಿಸುವ ಶ್ಲೋಕಗಳನ್ನು, ಉಳಿದ ಆ ಶ್ಲೋಕಗಳ ಮಹತ್ವವನ್ನು ಮುಂದಿನ ಬಾರಿ ನೋಡೋಣ ಅಂತ ಹೇಳ್ತಾ ಇದನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ.